ಒಂದು ಸಣ್ಣ ಹಳ್ಳಿಯಲ್ಲಿ ಲಕ್ಷ್ಮಿ ಎಂಬ ಸರಳ ಹುಡುಗಿ ವಾಸಿಸುತ್ತಿದ್ದಳು. ಅವಳ ಮನೆ ಚಿಕ್ಕದಾಗಿದ್ದರೂ ಹೃದಯ ದೊಡ್ಡದು. ಬೆಳಿಗ್ಗೆ ಬೇಗ ಎದ್ದು ತಾಯಿಗೆ ಮನೆಯ ಕೆಲಸದಲ್ಲಿ ಸಹಾಯ ಮಾಡುವುದು ಅವಳ ದಿನಚರಿ. ನಂತರ ಪುಸ್ತಕಗಳನ್ನು ಕೈಯಲ್ಲಿ ಹಿಡಿದು ಶಾಲೆಗೆ ಹೋಗುತ್ತಿದ್ದಳು. ಅವಳಿಗೆ ಹೆಚ್ಚು ಆಭರಣಗಳಿಲ್ಲ, ಆದರೆ ಕಣ್ಣಲ್ಲಿ ಕನಸುಗಳಿವೆ. ಶಾಲೆಯಲ್ಲಿ ಲಕ್ಷ್ಮಿ ಶಾಂತ ಸ್ವಭಾವದವಳು. ಶಿಕ್ಷಕರ ಮಾತನ್ನು ಗಮನದಿಂದ ಕೇಳಿ ಸ್ನೇಹಿತರಿಗೂ ಸಹಾಯ ಮಾಡುತ್ತಿದ್ದಳು. ಮನೆಗೆ ಬಂದ ಮೇಲೆ ಹೋಂವರ್ಕ್ ಮಾಡಿ ತಂದೆಗೆ ಹೊಲದ ಕೆಲಸದಲ್ಲಿ ಕೈಜೋಡಿಸುತ್ತಿದ್ದಳು. ಕೆಲವೊಮ್ಮೆ ಆಯಾಸವಾದರೂ ದೂರು ಹೇಳುವುದಿಲ್ಲ. ಲಕ್ಷ್ಮಿಯ ದೊಡ್ಡ ಕನಸು ಶಿಕ್ಷಕಿಯಾಗಬೇಕು ಎಂಬುದು. ನನ್ನಂತೆ ಸರಳ ಮಕ್ಕಳಿಗೆ ಓದನ್ನು ಕಲಿಸಬೇಕು ಎಂದು ಅವಳು ಅಂದುಕೊಳ್ಳುತ್ತಿದ್ದಳು. ಅವಳ ಸರಳತೆ, ಪರಿಶ್ರಮ ಮತ್ತು ನಿಷ್ಠೆ ನಿಧಾನವಾಗಿ ಫಲ ನೀಡಿತು. ವರ್ಷಗಳ ನಂತರ ಅದೇ ಹಳ್ಳಿಯ ಶಾಲೆಯಲ್ಲಿ ಅವಳು ಶಿಕ್ಷಕಿಯಾಗಿ ನಿಂತಳು. ಅವಳ ಬದುಕು ಸರಳವಾದರೂ ಅದರಲ್ಲಿ ಅರ್ಥ ಮತ್ತು ಸಂತೋಷ ತುಂಬಿತ್ತು. ಧನ್ಯವಾದಗಳು.